ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ವೃಷಭ್ ಜೊತೆ ತನ್ನ ಮೊದಲ ಭೇಟಿ ಕುರಿತು ನೆನೆದವಳು ಆತ ಈಗ ವಾಸ್ತವದಲ್ಲಿ ಹೇಳಿ ಕಳುಹಿಸಿರುವ ಬಟ್ಟೆ ಧರಿಸಿ ತಯಾರಾಗಿ ಎಂಥ ಕಷ್ಟ ಬಂದರೂ ಇಲ್ಲೇ ಇದ್ದು ಜಯಿಸುವೆ ಎನ್ನುವ ದೃಢ ನಿರ್ಧಾರ ಮಾಡಿ ಮುಂದಿನ ಕಾರ್ಯದ ಕಡೆ ಗಮನ ಕೊಟ್ಲು. ಪಾರ್ಟಿ ಹಾಲಲ್ಲಿ ವೃಷಭ್ ಎಲ್ಲ ಹೋಟೆಲ್ ಸಿಬ್ಬಂದಿಗಳನ್ನು ನಿಲ್ಲಿಸಿ ಏನೋ ಗೈಡ್ಲೈನ್ಸ್ ನೀಡ್ತಿದ್ದ. ಆತ ಸುಮ್ಮನೆ ಮಾತಾಡಿದ್ರೂ 100 ಪಟ್ಟು ಲಕ್ಷ್ಯ ನೀಡಿ ಕೇಳ್ತಾರೆ ಕೆಲಸಗಾರರು. ಇನ್ನು ಆತ ಸೂಚನೆಗಳು ನೀಡ್ತಾ ಕೆಲಸ ಹೇಳ್ತಿದ್ರೆ ಸುಮ್ಮನೆ ಇರ್ತಾರಾ? ಸಂಪೂರ್ಣವಾಗಿ ಅವನ ಒಂದೊಂದು ಮಾತುಗಳನ್ನು ತಲೆಗಿಳಿಸಿಕೊಳ್ತಿದ್ರು. ಆಗ ಹೋಟೆಲ್ ಸರ್ವಿಸ್ ಗರ್ಲ್ ಧರಿಸುವ ಬಟ್ಟೆ ಧರಿಸಿ ಓಡೋಡಿ ಬಂದ್ಲು ಮೌಲ್ಯ. ಬರುವಾಗ ಕೈ ಗ್ಲೌಸ್ ಧರಿಸುವುದು ಮರ್ತ್ಬಿಟ್ಟಿದ್ಲು. ಇವತ್ತು ಸಂಜೆ ಇಲ್ಲಿ ನಡೆಯೋದು ನಾರ್ಮಲ್ ಪ್ರೋಗ್ರಾಮ್ ಅಲ್ಲ, it's a big budget program. So ಇಲ್ಲಿ ಸ್ಟೇ ಆಗಿರೋ ಪ್ರತಿಯೊಬ್ಬರಿಗೂ ಲಕ್ಸುರಿಯಸ್ ಸರ್ವಿಸ್ ಕೊಡಬೇಕು. ಒಂದು ಸಣ್ಣ ಮಿಸ್ ಆದರೂ ನೀವೆಲ್ಲ ಮಿಸ್ ಆಗಿಬಿಡ್ತೀರ. Don't take risk ಎಂದ. ಅವನ ಮಾಮೂಲಿ ಮಾತುಗಳನ್ನೇ ಎಚ್ಚರಿಕೆಯಾಗಿ ತೆಗೆದುಕೊಳ್ಳುವ ಸಿಬ್ಬಂದಿಗಳು ಅವನ ಎಚ್ಚರಿಕೆಯ ಮಾತನ್ನು ನಿರ್ಲಕ್ಷಿಸುತ್ತಾರಾ? ಖಂಡಿತ ಇಲ್ಲ. ಅದನ್ನು ಚಾಚೂ ತಪ್ಪದೆ ಪಾಲಿಸುವ ನಿರ್ಧಾರ ಮಾಡಿದ್ರು. ಆತ ಮಾತು ಮುಗಿಸಿ, "Okay, you all can leave" ಎಂದನಷ್ಟೇ. ಎಲ್ಲರೂ ತಮ್ಮ ಕೆಲಸದತ್ತ ನಡೆದ್ರು. ಎಲ್ಲರನ್ನೂ ಕಳುಹಿಸಿದವನ ಕಣ್ಣಿಗೆ ಈಗ ಕಂಡಿದ್ದು ಮೌಲ್ಯ ವೃಷಭ್ ವರ್ಧನ್. ಅವನು ಕಳುಹಿಸಿದ್ದ ಬಟ್ಟೆಯನ್ನೇ ಧರಿಸಿದ್ದು ಗಮನಿಸಿದ. ಬಿರುಸಾಗಿ ಅವಳ ಬಳಿ ಬಂದವನ ಕಂಡು ಅವಳ ಉಸಿರು ಏರುಪೇರಾಯಿತು. ಎಲ್ಲೋ ತಡವಾಗಿದ್ದಕ್ಕೆ ಎಲ್ಲರೆದುರು ಕೆನ್ನೆಗೆ ಹೊಡೆದ್ಬಿಡ್ತಾನಾ ಎಂದು ಹೆದರಿದ್ಲು. ಅವಳ ಊಹೆ ಸರಿಯಾಗಿತ್ತು. ಏಟು ಇಡೀ ಹೋಟೆಲ್ ಮೂಲೆ ಮೂಲೆಗೂ ಕೇಳುವ ಹಾಗಿತ್ತು. ಆದರೆ ಅವನ ಏಟು ತಿಂದ ಕೆನ್ನೆ ಮಾತ್ರ ಅವಳದಲ್ಲ, ಅಲ್ಲೇ ತಡವಾಗಿ ಓಡಿ ಬಂದಿದ್ದ ಸಿಬ್ಬಂದಿ ಓರ್ವನ ಕೆನ್ನೆಯಾಗಿತ್ತು. ಆ ಏಟು ತನಗೇ ಬಿದ್ದ ಹಾಗೆ ಕಣ್ಣೀರು ತಂದುಕೊಂಡಿದ್ಲು ಮೌಲ್ಯ. ಕೆಲ ಕ್ಷಣದ ನಂತರ ಕಣ್ಬಿಟ್ಟು ಆ ಹುಡುಗನ ಬಳಿ ನಿಂತಿದ್ದ ವೃಷಭ್ನ ನೋಡಿದ್ಲು. ಈ ವೃಷಭ್ಗೆ ಟೈಮ್ ಸೆನ್ಸ್ ಇಲ್ಲದ ಕೆಲಸಗಾರರು ಅಂದರೆ ಆಗೋದಿಲ್ಲ ಅಂತ ಗೊತ್ತಿಲ್ವಾ? ಈ ರೀತಿ ನಿಧಾನಕ್ಕೆ ಬರೋಕೆ ಇದೇನು ನಿನ್ನ ಮಾವನ ಮನೆ ಅನ್ಕೊಂಡ್ರಾ ಬಾಸ್ ಎಂದು ವ್ಯಂಗ್ಯವಾಗಿ ಕೇಳಿದ ವೃಷಭ್ ಪ್ರಶ್ನೆಗೆ, ಸಾರಿ ಬಾಸ್, ಅದು ನಾನು ಮನೆಯಲ್ಲಿ ಎಂದು ಏನೋ ಹೇಳಲು ತೊದಲಿದ ಆ ಕೆಲಸಗಾರ. ಈಗ ಈ ವೃಷಭ್ಗೆ ಆಗದೆ ಇರೋ ಒಂದು ಪದ ಅಂದರೆ ಸಾರಿ. ಅದನ್ನು ಕೇಳಿ ಇನ್ನೂ ದೊಡ್ಡ ತಪ್ಪು ಮಾಡ್ದೆ. ಈಗಿಂದ ಈಗಲೇ ಔಟ್ ಎನ್ನುವಾಗ ಕೆಲಸಗಾರನ ಮೊಬೈಲ್ ರಿಂಗ್ ಎನಿಸಿತು. ಅದನ್ನು ಕೇಳಿ ಇನ್ನಷ್ಟು ಕೋಪಗೊಂಡ. ಯಾರು? ಗರ್ಲ್ ಫ್ರೆಂಡ್ ಅನ್ಸುತ್ತೆ, ಮೀಟ್ ಮಾಡಬೇಕಂತ ಮಾಡು, ಕಾಲ್ ರಿಸೀವ್ ಮಾಡು, ಪರ್ಮನೆಂಟಾಗಿ ಮೀಟ್ ಮಾಡಬಹುದು, ಇನ್ಮೇಲೆ ನಾನು ಖಾಲಿ ಅಂತಲೂ ಹೇಳು ಎಂದು ಅವನ ಶರ್ಟ್ ಜೇಬಿನಿಂದ ಮೊಬೈಲ್ ತೆರೆದ. ಆ ಕೆಲಸಗಾರ ಸುಮ್ಮನೆ ಅಮಾಯಕನ ಹಾಗೆಯೇ ನಿಂತಿದ್ದ. ಮತ್ತೊಮ್ಮೆ ಕರೆ ಬಂತು. ತಗೋ ಮಾತಾಡು ಎಂದು ಇನ್ನೇನು ಮೊಬೈಲ್ ಆ ಕೆಲಸದವನಿಗೆ ಕೊಡಬೇಕಿತ್ತು. ಆ ಮೊಬೈಲ್ ಪರದೆ ಮೇಲಿದ್ದ ಹೆಸರು ನೋಡಿ ಯಾಕೋ ಮಾತು ನಿಲ್ಲಿಸಿದನು ವೃಷಭ್. ಮೊಬೈಲ್ ಪರದೆ ಮೇಲೆ ಚುಕ್ಕಿ ಎಂದು ಹೆಸರಿತ್ತು. ಚುಕ್ಕಿ ಯಾರು? ಹಾಗೆ ನೋಡ್ತಾ ಕೇಳಿದ. ಆ ಹೆಸರು ಕೇಳಿ ಅಲ್ಲೇ ಇದ್ದ ಮೌಲ್ಯ ಕಣ್ಣು ಮತ್ತಷ್ಟು ಹೆದರಿತು.
ನನ್ನ ಮಗಳು ಸರ್ ಎಂದನು ಆತ. ಅದನ್ನು ಕೇಳಿದ ಕೂಡಲೇ ಇನ್ನಷ್ಟು ತಣ್ಣಗಾದ ವೃಷಭ್. ಅವನ ಮೊಗವೇ ನೋಡ್ತಿದ್ಲು ಮೌಲ್ಯ. ಮಗಳ ರಿಸೀವ್ ಮಾಡು ಎಂದು ಮೊಬೈಲ್ ಕೊಟ್ಟ. ಅವಳಿಗೆ ಹುಷಾರಿಲ್ಲ ಸರ್, ನಾನಿಲ್ಲ ಅಂದರೆ ಅವಳು ತಿಂಡಿ ಮಾಡಲ್ಲ, ಅದಕ್ಕೆ ತಿನ್ಸ್ ಬರೋದಕ್ಕೆ ತಡ ಆಯಿತು. ಪ್ರತಿ ಗಂಟೆಗೂ ಅವಳಿಗೆ ಒಂದು ಟ್ಯಾಬ್ಲೆಟ್ ಕೊಡಬೇಕು, ಅದಕ್ಕೆ ಅಮ್ಮ ಕಾಲ್ ಮಾಡಿದ್ದಾರೆ. ನನ್ನ ಹೆಂಡತಿ ಕಾಯಿಲೆ ಮನುಷ್ಯ ಸರ್, ಅದಕ್ಕೆ ನನ್ನ ಮತ್ತು ನನ್ನ ಮಗಳನ್ನು ಬಿಟ್ಟು ಬೇಗ ದೂರ ಹೋದ್ಲು ಎಂದ. ಅವನ ಮಾತು ಕೇಳ್ತಾ ವೃಷಭ್ಗೆ ಮತ್ತೇನು ಪ್ರಶ್ನೆ ಮಾಡಿ ತಡ ಮಾಡಬೇಕು ಅನ್ನಿಸ್ಲಿಲ್ಲ. ಹೋಗು ಇಲ್ಲಿಂದ, ಮಾತಾಡಿ ಕೆಲಸ ಮಾಡು ಎಂದನಷ್ಟೆ. ಅದೇಕೋ ಚುಕ್ಕಿ ಹೆಸರು ಅವನ ಕೋಪ ತಣ್ಣಗಾಗಿಸಿದ್ದು ಕಂಡು ಆ ಹುಡುಗನಿಗೆ ವಿಚಿತ್ರ ಅನ್ನಿಸ್ತು. ಆದರೆ ಅದರ ಗುಟ್ಟು ತಿಳಿದಿದ್ದ ಮೌಲ್ಯ ಕಣ್ಣಲ್ಲಿ ನೀರು ಬಂದು ಹೋಗಿತ್ತು. ಆತ ಹೋದ ನಂತರ ಏನೋ ಕಳ್ಕೊಂಡ ಹಾಗೆ ಕೆಲ ಕ್ಷಣ ಮೌನ ತಾಳಿದವನು ಅಲ್ಲೇ ಇದ್ದ ಮಡದಿಯನ್ನು ಕಂಡು ಮತ್ತೆ ಸುಡುವ ಜ್ವಾಲೆಯ ಹಾಗೆ ಎಚ್ಚೆತ್ತುಕೊಂಡ. ಅವಳನ್ನು ನೋಡಿ ಕಣ್ಣೋಟ ಕಿರಿದಾಗಿಸಿಕೊಂಡು ಬಂದವನು, ಮೇಡಮ್ ಗಾಢ ನಿದ್ರೆಯಲ್ಲಿದ್ರೇನೋ, ರಾತ್ರಿ ನಾನೇನು ನಿದ್ರೆ ಮಾತ್ರೆ ಹಾಕಿರ್ಲಿಲ್ವಲ್ಲ ಎಂದು ಹಾಗೆ ಕೊಂಚ ಹತ್ತಿರ ಬಂದು ಅವಳಿಗಷ್ಟೇ ಕೇಳುವ ಹಾಗೆ, ಹಾಗೆ ನೀನೇನು ನನ್ನಿಂದ ದಣಿಲಿಲ್ಲ, if I am not wrong ಎಂದ. ಕೊಂಚ ಮುಜುಗರವಾದ ಹಾಗೆ ಮುಖ ಮಾಡಿ, ಸಾರಿ ವೃಷಭ್, ಸ್ವಲ್ಪ ಹೊಸ ಜಾಗ ಅಂತ ನಿದ್ರೆ ತಡವಾಗಿ ಬಂತು, ಅದಕ್ಕೆ ಲೇಟ್ ಆಯಿತು ಎಂದಳು ಧೈರ್ಯ ತಂದ್ಕೊಂಡು. ಅಯ್ಯೋ ಹೊಸ ಜಾಗ, ಪಾಪ ನಿದ್ರೆ ಬಂದಿಲ್ಲ ಮೇಡಮ್ಗೆ, ಇವತ್ತಿಂದ ಮೈ ಮುರಿಯೋ ಹಾಗೆ ಕೆಲಸ ಮಾಡ್ತೀಯಲ್ಲ, ಬರುತ್ತೆ ಬಿಡಿ ಮೇಡಮ್ ಎಂದ. ಅವಳಿಗೂ ಗೊತ್ತಿತ್ತು ವೃಷಭ್ ಅವಳಿಗೆ ಸರ್ವಿಸ್ ಗರ್ಲ್ ಮಾಡುವ ಕೆಲಸವನ್ನು ಮಾಡಿಸುವ ಪ್ಲಾನ್ ಮಾಡಿದ್ರೂ ಮಾಡಿರಬಹುದು ಎಂದು. ಅದಕ್ಕೆ ಗಾಬರಿ ಆಗಲಿಲ್ಲ. ನಿನ್ನ ಬ್ಯೂಟಿನ ಮರೆತು ಡ್ಯೂಟಿ ಮಾಡು, ನಿದ್ದೆ ಸರಿಯಾದ ಟೈಮ್ಗೆ ಬರುತ್ತೆ. ನಿಂಗೆ ಕಣ್ತುಂಬ ನಿದ್ರೆ, ಹೊಟ್ಟೆ ತುಂಬ ಊಟ ಅಂದರೆ ಏನು, ಅದರ ಬೆಲೆ ಏನು ಅಂತ ಅರ್ಥ ಮಾಡಿಸ್ತಾನೆ ವೃಷಭ್ ವರ್ಧನ್ ಎಂದು ಗೆದ್ದ ನಗು ನೀಡಿ ಅದೇ ಹೋಟೆಲ್ನಲ್ಲಿ ಕೆಲಸ ಮಾಡೋ ಸಂಗೀತ ಅನ್ನೋ ಹುಡುಗಿಯನ್ನ ಕರೆದನು. ಬಾಸ್ ಕೂಗು ಕೇಳಿ ಎಸ್ ಸರ್ ಎಂದು ಅವನ ಮುಂದೆ ಓಡೋಡಿ ಬಂದು ನಿಂತಲು ಅವಳು. Sangeetha, room number 301 to 400 miss Moulya ನೋಡ್ಕೊಳ್ತಾರೆ. ಒಂದು ರೂಮಲ್ಲಿ ಏನೇನು ಸರ್ವಿಸ್ ಕೊಡ್ತೀಯೋ ಅದೆಲ್ಲ ಇವ್ರಿಗೆ ತೋರಿಸಿಕೊಡು, ಮಿಕ್ಕಿದ್ದು she will manage ಎಂದ. ಆ ಮಾತು ಕೇಳಿ ಸಂಗೀತ ಅಚ್ಚರಿಯ ನೋಟ ನೀಡುತ್ತಾ, ಮೇಡಮ್ ರೂಮ್ ಸರ್ವಿಸ್ ಕೊಡ್ತಾರಾ ಸರ್ ಎಂದು ಕೇಳಿದ್ಲು. ಈ ಹೋಟೆಲ್ ಓನರ್ ಹೆಂಡತಿ ಕೆಲಸ ಮಾಡೋದಾ ಎನ್ನುವ ಲೆಕ್ಕಾಚಾರ ಅವಳದು. ಯಾಕೆ ಕೊಟ್ರೆ ಕೈ ಸವಿಯುತ್ತಾ? ಲುಕ್, ಹೇಳಿದ ಹಾಗೆ ಒಂದು ರೂಮ್ ಅಷ್ಟೇ ತೋರಿಸ್ಕೊಡು, ಮಿಕ್ಕಿದ್ದು let her do. Owner ಹೆಂಡತಿ ಅಂತ ಹೆಚ್ಚು ಓನರ್ ಹೆಲ್ಪ್ ಮಾಡಿದ್ಯೋ ಒಂದು ನಿಮಿಷ ನೀನು ಇಲ್ಲಿರೋಕೆ ಬಿಡಲ್ಲ ನಾನು ಎಂದು ಎಚ್ಚರಿಸಿದ. ಓಕೆ ಸರ್ ಎಂದು ಮೌಲ್ಯ ಕಡೆ ನೋಡಿದ್ಲು. ಇನ್ನೂ ಹೆಚ್ಚು ಮಾತಾಡೋಕೆ ಅಲ್ಲಿದ್ದದ್ದು ವೃಷಭ್ ವರ್ಧನ್. ಅವನಿಗೆ ಎದುರುತ್ತರ ಕೊಡೋದು ಅಸಾಧ್ಯ. ಮೌಲ್ಯ ಮೌನಿಯಂತೆ ನೋಡ್ತಿದ್ಲು. ಅವಳ ಕಣ್ಣಿಗೆ ಏನೇನೋ ಗತಕಾಲ ಸುಳಿದು ಬಿಡ್ತು. ಮೈಮರೆತು ಅವನನ್ನೇ ನೋಡ್ತಾ ನಿಂತಿದ್ಲು. ನನ್ನ ಮುಖದಲ್ಲೇನು ಕೋತಿ ಕುಣಿತಿದ್ಯಾ ಮಿಸ್ಸಸ್ ವೃಷಭ್ ವರ್ಧನ್? ಹೋಗಿ ಕೆಲಸ ನೋಡು. ಏನಾದರೂ ನಿನ್ನ ಮಿಸ್ ಮೌಲ್ಯ ಸುಭಾಷ್ ಗುರುಮೂರ್ತಿ ಬುದ್ಧಿ ತೋರಿಸ್ಬೇಕು. ಇಲ್ಲಿಂದ ನಿನಗೆ ಗೇಟ್ ಪಾಸ್ ಜೊತೆಗೆ ನಿನ್ನ ಮನೆಯವರಿಗೆ ಫ್ರೀ ಭೂಲೋಕದ ಎಕ್ಸಿಟ್ ಪಾಸ್ ಕೊಡ್ತೀನಿ ಎಂದ. ಗಾಬರಿಯಾದ ಹಾಗೆ ಹೆದರಿ, ಇಲ್ಲ ವೃಷಭ್, ನೀವು ನನ್ನಿಂದ ಆ ರೀತಿಯ ಪಾಪದ ಕೆಲಸ ಮಾಡೋಕ್ಕೆ ನಾನು ಬಿಡಲ್ಲ, ನೀವು ಹೇಳಿದ್ದು ನಾನು ಮಾಡ್ತೀನಿ, ನಿಮಗೆ ತೊಂದರೆ ಬೇಡ ಎಂದು ತಲೆ ತಗ್ಗಿಸಿಕೊಂಡೇ ಹೋದ್ಲು. ಕಣ್ಣಲ್ಲಿ ನೀರಾವರಿಸಿತು. ಆದರೆ ಇದಕ್ಕೆಲ್ಲ ಹೊಣೆ ಅವಳೇ ತಾನೆ ಎಂದುಕೊಂಡು ಸುಮ್ಮನಾದ್ಲು. ರೂಮ್ ನಂಬರ್ 301ಕ್ಕೆ ಕ್ಲೀನಿಂಗ್ ಬೋರ್ಡ್ ತಗುಲಾಕಿತ್ತು. ಕೀ ಬಳಸಿ ರೂಮ್ ತೆರೆದು ಒಳಗೆ ಬಂದಳು ಸಂಗೀತ. ಅವಳನ್ನೇ ಹಿಂಬಾಲಿಸಿದ್ಲು ಮೌಲ್ಯ. ಓನರ್ ಹೆಂಡತಿಗೆ ಕೆಲಸ ಹೇಳ್ಕೊಡೋಕೆ ಮುಜುಗರ ಅವಳಿಗೆ, ಆದರೆ ಬಾಸ್ ಮಾತು ಮೀರುವುದುಂಟಾ? ಅದಕ್ಕೆ ಬಲವಂತವಾಗಿ ಹೇಳಿಕೊಡೋಕೆ ಮುಂದಾದ್ಲು. ಮೇಡಮ್, ದಯವಿಟ್ಟು ನನ್ನ ಕ್ಷಮಿಸಿ, ಸರ್ ಆರ್ಡರ್ ಮಾಡಿದ್ದಾರೆ ಅಂತ ಇದೆಲ್ಲ ನಾನು ನಿಮಗೆ ಎಂದು ಮುಂದೆ ಹೇಳಲಾಗದೆ ತಲೆ ತಗ್ಗಿಸಿದ್ಲು ಸಂಗೀತ. ಸಂಗೀತ, ಈಗ ನಾನು ಮಿಸಸ್ ವೃಷಭ್ ವರ್ಧನ್ ಅನ್ನೋದು ಮರ್ತ್ಬಿಡು, ಕೆಲಸ ಹೇಳ್ಕೊಡು ಪ್ಲೀಸ್. ನಿನ್ನ ಕಲೀಗ್ ಎನ್ನುವ ಹಾಗೆಯೋ ಅಥವಾ ಅಕ್ಕ ಎಂದೋ ಕೇಳಿಕೊಡು. ಈ ಕೆಲಸ ನಾನು ಮಾಡಲೇಬೇಕು, ನಾನು ಇಲ್ಲಿರಬೇಕು ಅಂದರೆ ಇದೆಲ್ಲ ನಾನು ಮಾಡಲೇಬೇಕು ಎಂದಳು ಮೌಲ್ಯ ಚಂದದ ನಗು ನೀಡಿ. ಆದರೆ ಬೇಡವೆಂದರೂ ನೀರ ಹನಿಗಳು ಜಾರಿದ್ವು. ಅವಳ ಒಳ ಮನಸ್ಸಿಗೆ ನೋವಾಗುತ್ತಿತ್ತು. ಆದರೆ ಕೇಳಲು ಹೇಳಲು ಯಾರೂ ಈಗಿಲ್ಲ ಅವಳ ಬಳಿ. ಅವಳ ಅಳು ನೋಡಿ, ಮೇಡಮ್, ಸರ್ ನಿಮಗೆ ಯಾಕಿಷ್ಟು ತೊಂದರೆ ಮಾಡ್ತಿದ್ದಾರೆ ಅಂತ ಕೇಳುವಷ್ಟು ಧೈರ್ಯ ನನಗಿಲ್ಲ. ಆದರೆ ನಿಮ್ಮ ಮನಸ್ಸಿಗೆ ಯಾವತ್ತಾದರೂ ಏನಾದರೂ ಹೇಳ್ಕೋಬೇಕು ಅನ್ಸಿದ್ರೆ ನಾನಿದ್ದೀನಿ, ನಂಗೆ ಹೇಳ್ಕೊಳ್ಳಿ ಆಯಿತಾ ಎಂದಳು ಸಂಗೀತ. ಅವಳ ಕಡೆ ನೋಡಿ, ತುಂಬ thanks, ದಯವಿಟ್ಟು ಕೆಲಸ ಹೇಳ್ಕೊಡು ಪ್ಲೀಸ್ ಸಂಗೀತ ಎಂದು ನಕ್ಕಳು ಮೌಲ್ಯ. ಓನರ್ ಹೆಂಡತಿ ಎನ್ನುವ ದುರಹಂಕಾರ ತೋರದೆ ಚಂದದ ನಗು ನೀಡ್ತಾ ಕೆಲಸ ಹೇಳ್ಕೊಡು ಎಂದ ಮೌಲ್ಯ ಸಂಗೀತಾಗೆ ತುಂಬ ಹಿಡಿಸಿದ್ಲು. ಅವಳಿಗೀಗ ಈ ಕೆಲಸ ಅನಿವಾರ್ಯ ಎಂದು ಗೊತ್ತು ಮಾಡಿಕೊಂಡು ಅವಳ ಮುಖ ನೋಡಿ ಈಗ ಉಸಿರು ತೆಗೆದುಕೊಂಡ ಹುಡುಗಿ, ಆಯಿತು ಮೇಡಮ್, ಖಂಡಿತ ಹೇಳ್ಕೊಡ್ತೀನಿ ಎಂದಳು. Thanks ಎಂದ ಮೌಲ್ಯ. ಸಂಗೀತ ಈಗ ಹೇಳ್ಕೊಡೋದು ಒಂದೊಂದೇ ಕಲಿಯೋಕೆ ಆರಂಭಿಸಿದ್ಲು. ರೂಮಲ್ಲಿರೋ ಮ್ಯಾಟ್ ಬದಲಿಸುವುದರಿಂದ ಶುರು ಮಾಡಿ ಬೆಡ್ ಮೇಲೆ ಹೇಗೆ ಹೊದಿಕೆ ಹಾಸಬೇಕು, ದಿಂಬಿನ ಕವರ್ ಚೇಂಜ್ ಮಾಡಬೇಕು, ಬಾತ್ರೂಮ್ ಒಳಗೆ ಏನೆಲ್ಲ ತೆಗೆದು ಹೊಸದಿಡಬೇಕು, ಹೇಗೆ ಕಸ ತೆರಿಬೇಕು, ಹೇಗೆ ರೂಮ್ ಒರೆಸ್ಬೇಕು, ಹೇಗೆ ರೂಮಲ್ಲಿ ವಸ್ತುಗಳನ್ನು ಜೋಡಿಸ್ಬೇಕೆಂದು ತೋರಿಸಿದ್ಲು. ಎಲ್ಲವನ್ನು ತುಂಬ ಶ್ರದ್ಧೆಯಿಂದ ನೋಡಿಕೊಂಡ್ಲು ಮೌಲ್ಯ. ಮೇಡಮ್, ಈ ರೂಮ್ ಕೊಂಚ ಕ್ಲೀನ್ ಆಗಿದೆ, ಅದಕ್ಕೆ ಹೆಚ್ಚು ರಿಸ್ಕ್ ಆಗಲಿಲ್ಲ. ಕೆಲ ರೂಮ್ ಇಷ್ಟು ಶುದ್ಧವಾಗಿರಲ್ಲ ಎಂದು ಕಸವನ್ನು ಡಸ್ಟ್ಬಿನ್ಗೆ ಹಾಕಿ ಡಸ್ಟ್ಬಿನ್ ಕವರ್ ಕೂಡ ಬದಲಿಸಿ ರೂಮ್ ಲಾಕ್ ಮಾಡಿದ್ಲು ಸಂಗೀತ. Thanks ಸಂಗೀತ, ಮಿಕ್ಕ ರೂಮ್ ನಾನು ನೋಡ್ಕೊಳ್ತೀನಿ ಎಂದು 302 ರೂಮಿನ ಕಡೆ ನೋಡಿದ್ಲು ಮೌಲ್ಯ. ಆ ರೂಮಲ್ಲಿ ಯಾರೋ ಇದ್ರು ಮತ್ತು ರೂಮ್ ಕ್ಲೀನಿಂಗ್ ಬೇಕೆಂದು ಬೋರ್ಡ್ ಹಾಕಿದ್ರು ಬಾಗಿಲಿಗೆ. ಅದನ್ನು ನೋಡಿ ಏಕೋ ಮುಜುಗರವಾಯಿತು ಮೌಲ್ಯಗೆ. ಯಾರೂ ಇಲ್ಲ ಅಂದರೆ ಕ್ಲೀನ್ ಮಾಡೋದು ಅಷ್ಟು ದೊಡ್ಡ ವಿಚಾರ ಅಲ್ಲ, ಆದರೆ ಯಾರಾದರೂ ಇದ್ದರೆ, ಅದರಲ್ಲೂ ಸಾಮಾನ್ಯವಾಗಿ ಫಾರಿನ್ ಕ್ಲೈಂಟ್ಸ್ ಎಂದು ಹೆಚ್ಚು ಗಂಡಸರೇ ಇದ್ದ ಹೋಟೆಲ್ ಅದು. ಅದಕ್ಕೆ ಅವಳಿಗೊಂಥರ ಮುಜುಗರ ಆಗ್ತಿತ್ತು. ಅದನ್ನು ಕಣ್ಣಲ್ಲೇ ಅರಿತ ಸಂಗೀತ, ಮೇಡಮ್, ಯಾರಾದರೂ ಕೆಲಸ ಮಾಡೋಕ್ಕೆ ಒಂಥರ ಕಷ್ಟ ಆಗುತ್ತೆ ಇದ್ದರೆ, ನಿಮಗೆ ಇವೆಲ್ಲ ಅಭ್ಯಾಸ ಬೇರೆ ಇಲ್ಲ, ನೀವಿಲ್ಲೇ ಇರಿ, ಆ ರೂಮ್ ಕ್ಲೀನ್ ನಾನು ಮಾಡ್ತೀನಿ, ವೃಷಭ್ ಸರ್ಗೆ ನೀವೇ ಮಾಡಿದ್ರಿ ಅಂತ ಹೇಳೋಣ ಎಂದಳು. ಆದರೆ ಮೌಲ್ಯ ಒಪ್ಪಲಿಲ್ಲ. ವೃಷಭ್ ಕಣ್ಣಿಗೆ ಮಣ್ಣೆರಚುವ ಸಣ್ಣ ಕೆಲಸವೂ ಮಾಡೋದು ಬೇಡ, ಆಮೇಲೆ ನಿನ್ನ ಕೆಲಸಕ್ಕೆ ಆಪತ್ತು. ನಾನು ಹೋಗಿ ಕ್ಲೀನ್ ಮಾಡ್ತೀನಿ, ನೀನು ಬೇರೆ ರೂಮ್ ನೋಡ್ಕೊ ಎಂದು ಬೆಲ್ ಮಾಡಿದ್ಲು. ಅವರು ಬಾಗಿಲು ತೆರೆದ್ರು. ಆದರೆ ಬಾಗಿಲು ತೆರೆದವರ ಬಾಯಿಂದ ಕುಡ್ದಿದ್ದ ವಾಸನೆ ಅವಳ ಮೂಗಿಗೆ ತಾಕ್ತಿತ್ತು. ಹೊಟ್ಟೆ ತೊಳಸಿದ ಹಾಗೆ ಮುಖ ಚಿಕ್ಕದು ಮಾಡಿ ಒಳ ನಡೆದ್ಲು. ಅವಳನ್ನೇ ಅಡಿಯಿಂದ ಮುಡಿವರೆಗೂ ನೋಡಿದ 35 ವರ್ಷದ ವಯಸ್ಕರನೊಬ್ಬ ನೋಡಲು ಪೊರ್ಕಿಯ ಹಾಗೆ ಗಡ್ಡ ಮೀಸೆ ಬಿಟ್ಟು ಯಾವುದೋ ಮೈ ಪ್ರದರ್ಶಿಸುವ ರೀತಿ ತೆಳ್ಳಗಿನ ಪನೀನ್ ಧರಿಸಿ ನೈಟ್ ಪ್ಯಾಂಟ್ನಲ್ಲೇ ಅರೆ ಕಣ್ಣು ಬಿಟ್ಟು ಅವಳನ್ನು ಕಣ್ಣಲ್ಲೇ ಮುಟ್ಟುವ ಹಾಗೆ ನೋಡ್ತಿದ್ದ. ತನ್ನ ಪಾಡಿಗೆ ರೂಮಲ್ಲಿದ್ದ ಮಿಲ್ಕ್ ಪೌಡರ್, ಶುಗರ್, ಸ್ನ್ಯಾಕ್ಸ್ ಜೊತೆಗೆ ಮತ್ತಿತರ ವಸ್ತುಗಳು ಬದಲಿಸಿದ್ಲು. ಅವಳು ಕೆಲಸ ಮಾಡೋದನ್ನೇ ಗುರಾಯಿಸ್ತಿದ್ದ ಆತ. ಮೊದಲೇ ಅವಳಿಗಿದೆಲ್ಲ ಅಭ್ಯಾಸ ಇರಲಿಲ್ಲ. ಈಗ ಅವನ ನೋಟವನ್ನು ನೋಡಿ ಮತ್ತಷ್ಟು ಹಿಂಸೆ ಪಟ್ಟಳು. ಕುಡಿದು ಬಿಸಾಡಿದ್ದ ವೋಡ್ಕಾ, ವೈನ್ ಬಾಟಲ್ಗಳು, ಕೆಲ ಆರ್ಡರ್ ಮಾಡಿ ತಿಂದು ಅರ್ಧ ಅರ್ಧಕ್ಕೆ ಬಿಟ್ಟಿದ್ದ ತಿಂಡಿಗಳ ಪ್ಯಾಕ್ ಎಲ್ಲವನ್ನೂ ಎತ್ತು ಕ್ಲೀನ್ ಮಾಡಿದ್ಲು. ಆಮೇಲೆ ಅವನ ಕಡೆ ನೋಡಿ, ಸರ್ ಬೆಡ್ಶೀಟ್ ಚೇಂಜ್ ಮಾಡಬೇಕು ಎಂದಳು. ಧ್ವನಿ ಸಣ್ಣದಾಗಿ ಬಂದಿದ್ದು ಗಮನಿಸಿ ಹುಡುಗಿ ಬಯಷ್ಟೇ ಎಂದುಕೊಂಡು, ಏನು ಬೆಡ್ ಸರ್ವಿಸ್ ಕೊಡ್ತೀಯಾ ಎಂದ. ಅವಳು ಮುಖದಲ್ಲಿ ಕೋಪ ತೋರುತ್ತಾ ತಮ್ಮ ಕಿವಿಗೆ ಹಾಕಿ ಕೇಳಿಸ್ತಾ, ನಾನು ಬೆಡ್ಶೀಟ್ ಬದಲಿಸಬೇಕು, ಈ ಕಡೆ ಬನ್ನಿ ಸರ್ ಎಂದಳು. ಕೋಪದಲ್ಲೂ ಸಖತ್ತಾಗಿದ್ಯಾ ಎಂದವನು ಎತ್ತ. ಅವಳಿಗೆ ಹಿಂಸೆ ಅನ್ನಿಸ್ತು. ಬೇಗ ಕೆಲಸ ಮುಗಿಸಿ ಹೋಗಬೇಕು ಅಂತ ಹಳೆ ಬೆಡ್ಶೀಟ್ ಕಳಚಿ ಹೊಸದು ಹಾಕಿದ್ಲು. ಅವಳನ್ನೇ ತಿಂದು ಬಿಡೋ ಹಾಗೆ ನೋಡ್ತಿದ್ದವನು ಕುಡಿದ ನಶೆ ಇಳಿಯದ ಹಾಗೆ ಸುತ್ತ ನೋಡಿ ಮೆತ್ತಕ್ಕೆ ದಿಂಬಿನ ಕವರ್ ಹಾಕ್ತಿದ್ದವಳ ಬೆನ್ನಿಗಪ್ಪಿದ. ದಿಂಬಿನ ಕವರ್ ಅಲ್ಲೇ ಬಿಟ್ಟು, ಬಿಡಿ, ಏನು ಮಾಡ್ತಿದ್ದೀರಾ ಬಿಡಿ ಎಂದು ಬಿಡಿಸ್ಕೊಂಡು ಅವನ ಕಡೆ ತಿರುಗಿ ರಪ್ಪನೆ ಒಂದು ಬಾರಿಸಿದ್ಲು. ಮೊದಲೇ ಅವಳು ಸಿಂಹಿಣಿ, ಈಗೇನೋ ವೃಷಭ ವಿಚಾರದಲ್ಲಿ ಪುಟ್ಟ ಪೊಮೋರಿಯನ್ ರೀತಿ ವರ್ತಿಸ್ತಿದ್ದಾಳೆ. ಆದರೆ ಸಿಂಹವನ್ನು ಹೆದರಾಕಿಕೊಂಡಿದ್ದು ಸಿಂಹಿಣಿಯ ಕೋಪ ತಣ್ಣಗಾಗಿತ್ತೇ ಹೊರತು ಮರೆತು ಹೋಗಿಲ್ಲ. ಆದರೆ ಯಾವಾಗ ಅವಳು ಹೊಡೆದ್ಲು ಆಗ ಅವನು ಕೋಪವು ಮದವೇರಿತು. ನಂಗೆ ಹೊಡಿತೀಯನೇ ಎಂದವನು ಜೋರಾಗಿ ತಾನೊಂದು ಬಾರಿಸಿದ. ಆತ ಬಾರಿಸಿದ ಏಟಿಗೆ ಅವಳು ತಲೆ ತಿರುಗಿತು. ಹಾಗೆ ತಲೆ ಹಿಡ್ಕೊಂಡು ಮಂಜು ಮಂಜಾದ ಕಣ್ಣಿಗೆ ಓದಾಡ್ತಾ ನಿಂತಿದ್ಲು ಮೌಲ್ಯ. Just 1 hour, give me your 1 hour babe. ಆಮೇಲೆ ನೀನೇ ಬಂದರೂ ನಾನು ನಿನ್ನ ಸೇರಲ್ಲ, because I just enjoy new beauties ಎನ್ನುತ್ತಾ ಮಂಚದ ಮೇಲೆ ಉರುಳಿಸಿ ಅವಳನ್ನು ಬಲವಂತಪಡಿಸಿದ್ದ. ಬಿಡು ನನ್ನ, ಹೆಲ್ಪ್ ಬಿಡು ಎಂದು ಒದ್ದಾಡ್ತಾಳೆ ಮೌಲ್ಯ. ಆದರೆ ಆಕೆ ತಿಂದು ಸರಿಯಾಗಿ 3 ದಿವಸ ಆಗ್ತಾ ಬಂದಿತ್ತಲ್ವಾ, ಅದೇ ಕಾರಣವೋ ಏನೋ ಹುಡುಗಿಗೆ ನಿಶ್ಶಕ್ತಿ ಆವರಿಸ್ತು. ಆ ಮದವೇರಿದ ಮೃಗಕ್ಕೆ ತುತ್ತಾಗುವ ಹಾಗೆ ಸುಸ್ತಾಯಿತು. ಬಿಡು ನನ್ನ ಎಂದು ಕಾಲು ಬಡಿದ್ಲು. ಆದರೆ ಅವನು ಬಿಡದೆ ಅವಳ ಮೈ ಮೇಲೆಲ್ಲ ಅವನ ಕೆಟ್ಟ ತುಟಿ ಹರಡಿಸಲು ಶುರು ಮಾಡ್ದ. ಅವಳಿಗೆ ರೋಮ ರೋಮವೆಲ್ಲ ಉರಿದ ಅನುಭವವಾಯಿತು. ಆಗ ಮಂಚದ ಪಕ್ಕವಿದ್ದ ಸಿಕ್ಕ ನೀರಿನ ಜಗ್ಗಿಗೆ ಕೈ ಹಾಕಿ ಅವನ ತಲೆಗೆ ತೂಟಿಟ್ಟು ಅಲ್ಲಿಂದ ಹೊರಗಡೆ ಓಡೋಡಿ ಬಂದ್ಲು ಮೌಲ್ಯ. ಅವಳಿಗೆ ನಿಶ್ಶಕ್ತಿ ಆವರಿಸದೇ ಇದ್ದಿದ್ರೆ ಕೊಂದ್ಬಿಡ್ತಿದ್ಲು ಅನ್ಸುತ್ತೆ. ಏನು ಮಾಡೋದು, ಅವಳಿಗೆ ಸುಸ್ತಾಗ್ತಿತ್ತು. ದಿಗಿಲಾವರಿಸಿಕೊಂಡು ಕಣ್ ತುಂಬಿಕೊಂಡು ಅಳುತ್ತಾ ಓಡೋಡಿ ಬರ್ತಿದ್ದವಳು ಗುದ್ದಿದ್ದು ಅವಳ ವೃಷಭ ವರ್ಧನ್ಗೆ. ಹಾಗೆ ಇನ್ನೇನು ಬೀಳುವೆ ಎನ್ನುವ ಮಡದಿಯನ್ನು ಬಳಸಿ ನಿಲ್ಲಿಸಿದ್ದ ವೃಷಭ್. ಅವನನ್ನ ನೋಡಿದ ಹುಡುಗಿ ಅವನನ್ನ ಬಿಗಿದಪ್ಪಿ ಋಷಿ ಎಂದು ಅಳೋದಕ್ಕೆ ಶುರು ಮಾಡಿದ್ಲು. ಆ ಸಮಯದಲ್ಲಿ ಅವಳ ಗಂಡ ಸಿಕ್ಕಿದ್ದು ಅವಳಿಗೆ ಹೇಳತೀರದ ಖುಷಿ. ಅವಳಿಗೇನೋ ಆಗಿದೆ ಎನ್ನುವುದು ಅರಿತವನು ಎಂದು ಕೇಳಿದ.
ಏನಾಯ್ತು
ಈಗಲೂ ಅದೇ ಖಾರದ ಧ್ವನಿಯವನದು. ಆದರೆ ಆಕೆ ಕಣ್ಣಲ್ಲಿ ನೀರಾವರಿಸಿತು.
ಯಾಕೆ ಅಳ್ತಿದ್ಯಾ
ಎಂದ ದುರುಗುಟ್ಟಿ. ತಕ್ಷಣ ಅಳು ನುಂಗಿ,
302 ರೂಮಲ್ಲಿ ಅವ್ರು ನನ್ನ ಜೊತೆ ಮಿಸ್ಬಿಹೇವ್ ಮಾಡಿದ್ರು ವೃಷಿ, ನನ್ನ ಬಲವಂತ ಮಾಡಿದ್ರು, ನನ್ನ ಬೆಡ್ ಮೇಲೆ ತಳ್ಳಿ ಬಲವಂತವಾಗಿ ಕಿಸ್ ಮಾಡೋಕೆ ನೋಡಿದ್ರು ನಾನು
ಎಂದು ಆಕೆ ಬಿಕ್ಕುತ್ತಾ ಮತ್ತೇನೋ ಹೇಳಬೇಕು ಅವಳನ್ನ ದೂರ ತಳ್ಳಿದವನು,
ಕೆಲಸ ಮಾಡೋಕೆ ಆಗಲ್ಲ ಅಂತ ಹೇಳೋಕ್ಕಾಗದೆ ಈ ರೀತಿ ಡ್ರಾಮಾ ಮಾಡ್ತಿದ್ಯಾ ಅಲ್ವಾ? ಗ್ರೇಟ್ ಮೌಲ್ಯ, ಗ್ರೇಟ್. ನಿನ್ನಂಗೆ ಎಲ್ಲ ಹುಡುಗಿರ ಬ್ರೈನ್ ಓಡಿದ್ರೆ ಇಲ್ಲಿರಲ್ಲ, ಎಲ್ರು ಆಕಾಶದಲ್ಲಿರ್ತಾರೆ. ನೀನೇ ಕೆಲಸ ಮಾಡ್ತೀನಿ ಅನ್ನೋವಾಗಲೇ ಹೇಳ್ದೆ, ಮಿಸ್ ಮೌಲ್ಯ ಸುಭಾಷ್ ಗುರುಮೂರ್ತಿ ಬ್ರೈನ್ ಬಳಸಬೇಡ, ಮಿಸಸ್ ವೃಷಭ್ ವರ್ಧನ್ ಆಗಿದ್ದು ಕೆಲಸ ಮಾಡು ಅಂತ. ಅರೆ ಎಲ್ಲಿ ಬಿಡ್ತೀಯ ನಿನ್ನ ಥರ್ಡ್ ಕ್ಲಾಸ್ ಬುದ್ಧಿನ? ಇಷ್ಟು ಜನ ಹುಡುಗಿರ್ ಕೆಲಸ ಮಾಡ್ತಿದ್ರು ಯಾರೂ ಹೇಳ್ದೆ ಯಾರಿಗೂ ಆಗದೆ ಇರೋ ಅಟೆಂಪ್ಟು ನಿನ್ನ ಮೇಲೆ ಆಗೋಯ್ತಾ
ಎಂದು ವ್ಯಂಗ್ಯವಾಗಿ ನುಡಿದ. ಅವನ ಮಾತು ಕೇಳಿ ಅವಳಿಗೆ ದುಃಖ ಆವರಿಸ್ತು.
ಅಂದರೆ ನಾನು ಸುಳ್ಳು ಹೇಳ್ತಿದ್ದೀನ ವೃಷಿ? ಪ್ರಾಮಿಸ್ ನಿಜ ಹೇಳ್ತಿದ್ದೀನಿ, ಇಲ್ಲಿ ನೋಡು
ಎಂದು ಅವಳ ಕೋಳಿಗೆ ಆತನ ಉಗುರುಗಳಿಂದಾದ ಗಾಯ, ಅವಳ ಕೆನ್ನೆ ಮೇಲಿದ್ದ ಕಟುಕನ ಕೈ ಬೆರಳಚ್ಚೆ ಹರಡಿದ್ದ ಅವಳ ತೋಳು ತೋರಿಸಿ ಹೇಳಿದ್ಲು.
ನೀನು ಡ್ರಾಮನ ನಂಬಿ ಮೋಸ ಹೋಗೋ ವೃಷಭ್ ವರ್ಧನ್ ಈಗಿಲ್ಲ ಮೌಲ್ಯ ಮೇಡಮ್. ತಮ್ಮ ಅಸ್ತ್ರ ವಾಪಸ್ ತಗೊಳ್ಳಿ, ನೀವು ಸೋತಿದ್ದೀರಾ, that's it
ಎನ್ನುತ್ತಾ ತನ್ನ ಸೂಟ್ ತೆರೆದು ಅವಳ ಮೊಗದ ಮೇಲೆ ಬಿಸಾಡಿ,
ಇದನ್ನು ಹಾಕೊಂಡು ಹೋಗಿ ರೆಡಿ ಆಗು, ವರ್ಧನ್ ವಿಲ್ಲಾಕ್ ಹೋಗೋಣ. ಈ ಹೋಟೆಲ್ ಕೆಲಸ ಮಾಡೋಕ್ಕೆ ನಿಂಗೆ ಕಷ್ಟ ಆಗುತ್ತೆ ಅಲ್ವಾ? ಮನೆ ಕೆಲಸ ಮಾಡಿವಂತೆ, ಕೆಲಸದವರ ಪೋಸ್ಟ್ ಸದ್ಯಕ್ಕೆ ಖಾಲಿ ಇದೆ
ಎಂದ. ಅವನೊಂದಿಗೆ ಇನ್ನೇನು ಹೇಳದೆ ಆ ಸೂಟ್ ಧರಿಸಿ ಅಳುತ್ತಾ ಹೋದ್ಲು. ಅವಳು ಹೋಗೋವರೆಗೂ ಅದೇ ವ್ಯಂಗ್ಯದ ಗೆದ್ದ ನಗು ನೀಡ್ತಿದ್ದ. ಆಕೆ ಹೋದ ನಂತರ ಮುಖ ಸಿಂಡರಿಸಿದವನು ಮುಷ್ಟಿ ಬಿಗಿ ಮಾಡಿ 302 ರೂಮ್ ಒಳಗೆ ಹೋಗಿ ಬಾಗ್ಲಾಕೊಂಡ. ಮುಂದೆ ಹಾಗಾದರೆ 302 ಒಳಗಡೆ ಹೋಗಿ ಈಗ ಏನು ಮಾಡ್ತಾನೆ ಮಿಸ್ಟರ್ ವೃಷಭ್ ವರ್ಧನ್? ಕತೆ ಬಗ್ಗೆ, ಪಾತ್ರಗಳ ಬಗ್ಗೆ ಹೇಳೋದು ಮರಿಬೇಡಿ ಆಯಿತಾ? ಮತ್ತೆ ಸಿಗುವ. Thank you.
Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.